ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ಲಾಗಿ ಮಾಡೋಣ ಅಂದ್ಕೊಂಡೆ, ಅದೇ ರುಚಿಯಾದ ಕ್ಯಾರೆಟ್ ಹಲ್ವಾ. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಲ್ವಾ ಮಾಡೋ ಕ್ಯಾರೆಟ್ ಇದೆಯಲ್ಲ, ಅದನ್ನ ತೊಗೊಂಡಿದ್ದೀನಿ. ಕೈಯಲ್ಲಿ ತುರಿಯೋದೆಲ್ಲ ಕಷ್ಟ ಅಂತ ಹೇಳಿಬಿಟ್ಟು ಈ ಥರ ಮಿಕ್ಸಿಯಲ್ಲೇ ಅದನ್ನೆಲ್ಲ ತರಿ ತರಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಅದೆಲ್ಲ ತುರಿದಿದ್ದು ರೀತಿಯಲ್ಲೇ ಇರುತ್ತೆ. ನಮಗೆ ಏನಾದರೂ ತಿನ್ನಬೇಕು ಅನಿಸಿದರೆ ಅದನ್ನು ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದೇ ಉತ್ತಮವಾಗಿರುತ್ತೆ. ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಮನೆಯಲ್ಲೂ ಹೆಚ್ಚಾಗಿ ಮಾಡ್ಕೊಳ್ಬೋದು. ಒಂದಿನ ಹೋಟ್ಲಲ್ಲಿ ತಿಂದು ಬರೋದು ನಾವು 4 ದಿನ ಮನೇಲಿ ತಿನ್ಕೊಳ್ಬಹುದು. ನಮಗೆ ಬೇಜಾರಾಯಿತು ಅಂತ ಕಾಣಿಸಿದರೆ ಏನಾದರೂ ಈ ರೀತಿ ಮನೆಯಲ್ಲಿ ಮಾಡಿಕೊಂಡು ನಮ್ಮ ಇಷ್ಟದಂತೆ ತಿನ್ಕೊಳ್ಳೋದು ತುಂಬ ಒಳ್ಳೆಯದಾಗತ್ತೆ. ಕ್ಯಾರೆಟ್ ತುರಿಗೆ ಅರ್ಧ ಲೀಟ್ರು ಫಸ್ಟ್ ಹಾಲು ಹಾಕಿ ಬೇಯೋಕ್ಕಿಡ್ತೀನಿ, ಮತ್ತು ಅರ್ಧ ಲೀಟ್ರು ಆಮೇಲೆ ಸೇರಿಸ್ಕೊಂಡು ಬೇಯಿಸ್ಕೊಳ್ಬೇಕು. ಕ್ಯಾರೆಟ್ ಬೆಂದು ಹಾಲೆಲ್ಲ ಇಂಗಿದ ನಂತರ ಮತ್ತೊಂದು ಅರ್ಧ ಲೀಟ್ರು ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಆರೋಗ್ಯಕ್ಕೂ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು. ಮತ್ತು ನಾನು ಇದನ್ನು ಸ್ವಲ್ಪ ಆರೋಗ್ಯವನ್ನು ಗಮನದಲ್ಲಿಟ್ಟು ಮಾಡಿದ್ದೀನಿ. ಬ್ರೌನ್ ಶುಗರ್ ಯೂಸ್ ಮಾಡ್ತಾ ಇದ್ದೀನಿ. ಹತ್ರ ಹತ್ರ 3/4 kg brown sugar ಹಾಕಿದ್ದೀನಿ. ಬ್ರೌನ್ ಶುಗರಲ್ಲಿ ಹೆಚ್ಚು ಸಿಹಿ ಅಂಶ ಇರಲ್ಲ, ಹಾಗಾಗಿ 3/4 kg ಹಾಕಿದ್ದೀನಿ. ಆದ್ರೂ ಅದು ಸ್ವಲ್ಪ ಸಪ್ಪೆ ಅಂತಲೇ ಅನ್ನಿಸ್ತು. ತುಪ್ಪ ಕೂಡ ಜಾಸ್ತಿ ಹಾಕಲಿಲ್ಲ. ಟೋಟಲ್ ಆಗಿ ಒಂದು 4-5 ಸ್ಪೂನು ಟೀ ಸ್ಪೂನು ತುಪ್ಪ ಹಾಕಿದ್ದೀನಿ ಅಷ್ಟೇ. ಕ್ಯಾರೆಟ್ ಎಲ್ಲ ಆಲ್ಮೋಸ್ಟ್ ಮುಕ್ಕಾಲು ಬೆಂದಿದೆ, ಇನ್ನು ಸ್ವಲ್ಪ ಬೇಯಬೇಕು. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ನೀವು ಒಂದು ಸರ್ತಿ ಟ್ರೈ ಮಾಡಿ ಈ ರೀತಿ ಹೆಚ್ಚು ತುಪ್ಪ ಇಲ್ಲದೆ ಮತ್ತು ನಮ್ಮದು ಮಾಮೂಲಿ ಸಕ್ಕರೆ ಯೂಸ್ ಮಾಡದೆ ಮಾಡಿದ್ದೀನಿ. ಈ ಹಲ್ವದ ವಿಡಿಯೋ ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ಹಲ್ವದ ರುಚಿನೂ ಚೆನ್ನಾಗಿತ್ತು. ಒಂದು ಬಾಣಲಿಗೆ 4 ಟೀ ಸ್ಪೂನು ತುಪ್ಪ ಹಾಕಿ ಅದಕ್ಕೆ ಹೆಚ್ಚಿಟ್ಟಿರುವ ಬಾದಾಮಿ ಮತ್ತು ಗೋಡಂಬಿ ಚೂರುಗಳನ್ನು ಹಾಕಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಇದು 3 ದಿವಸದ ಹಳೆ ವಿಡಿಯೋ. ಸಣ್ಣ ಮಕ್ಕಳಿಂದ ದೊಡ್ಡವರವರೆಗೂ ಇಷ್ಟಪಟ್ಟು ತಿಂತಾರೆ ಈ ಕ್ಯಾರೆಟ್ ಹಲ್ವಾ. ದೊಡ್ಡವರು ವಯಸ್ಸಾದವರು ತಿಂತಾರೆ ಅಂದರೆ ಇದಕ್ಕೆ ಈ ರೀತಿ ಮಾಡೋದೇ ಸೂಕ್ತ ಅನ್ನಿಸ್ತು. ಒಗ್ಗರಣೆನೆಲ್ಲ ಬೇಯಿಸಿದ ಕ್ಯಾರೆಟಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸ್ಕೊಳ್ಬೇಕು. ನಂತರ ಪರಿಮಳಕ್ಕೆ ಏಲಕ್ಕಿ ಪುಡಿಯನ್ನು ಒಂದು 3/4 ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕಿದ್ದೀನಿ. ಎಲ್ಲವನ್ನು ಹಲ್ವಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕ್ಯಾರೆಟ್ ಹಲ್ವಾದಲ್ಲಿ ಕ್ಯಾರೆಟ್ ತುರಿಯೋದೇ ಸ್ವಲ್ಪ ಕಷ್ಟದ ಕೆಲಸ. ಕೈ ಬಿಡದೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಅದು ಸ್ವಲ್ಪ ಅಂಟಿನ ಅಂಶದ ಥರ ಆ ರೀತಿ ಬರಬೇಕು. ಕುಂಬಳಕಾಯಿ ಬೀಜವನ್ನು ಸೇರಿಸಿದ್ದೀನಿ. ರುಚಿಯಾದ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಕೊಡೋದು ಮರಿಬೇಡಿ. ಸಪೋರ್ಟ್ ಮಾಡಿ. Respect you all. Take care. See you in next video. Thank you for watching.